ಹಲೋ, ನಾನು ಡಾಕ್ಟರ್ ಋಷಿಕೇಶ್ ದಾಮ್ಲೆ. ನಾನೊಬ್ಬ ಜೈವಿಕ ವಿಜ್ಞಾನಿ. JN.1 ಅಂತ ಹೇಳುವ ಒಂದು ತಳಿ, ಅದು ಮುಂಚೆ ನೀವು ಕೇಳಿರ್ಬೋದು, BA.86.BA.86.1 ಅಂತ ಒಂದು ತಳಿ ತುಂಬಾ ಶೀಘ್ರವಾಗಿ ಒಬ್ಬರಿಂದೊಬ್ಬರಿಗೆ ಹರಡತ್ತೆ ಅಂತ ನಾವು ಕೇಳಿದ್ವಿ 2020-21ನೇ ಇಸ್ವಿಯಲ್ಲಿ. ಆ ಜಾತಿಗೆ ಸೇರಿದಂತಹ ಇನ್ನೊಂದು ತಳಿ JN.1 ಅಂತ ಹೇಳಿ. ಈ ತಳಿಯ ವೈರಸ್ ಈಗ ಭಾರತದಲ್ಲಿ ಕೇರಳದಲ್ಲಿ 79 ವರ್ಷದ ಒಬ್ಬ ಮಹಿಳೆಗೆ ಕಂಡುಬಂದಿದೆ. ಇದರಿಂದ ತುಂಬಾ ಜನರಿಗೆ ಆತಂಕ. ಯಾಕಂದ್ರೆ JN.1 ಅಂತ ಹೇಳುವ ತಳಿ ಪ್ರಪಂಚದಲ್ಲಿ ಸುಮಾರು 2700 ಜನರಿಗೆ ಬಂದಿದ್ದು, ಎಲ್ಲರಿಗೆ ಶೀಘ್ರವಾಗಿ ಸ್ಪ್ರೆಡ್ ಆಗತ್ತೆ ಅಂತ ಹೇಳಿ. ಆದರೆ ಒಂದು ಅಂದ್ರೆ ಶುಭ ನ್ಯೂಸ್ ಏನಂತ ಹೇಳಿದ್ರೆ, ಈ ತಳಿಗೆ ಭಾರತದ ವ್ಯಾಕ್ಸಿನ್ is very effective. ಅಂದ್ರೆ ನಾವು ತೆಗೆದುಕೊಂಡಿರುವ ಎರಡು ವ್ಯಾಕ್ಸಿನ್ಗಳು ಈ ತಳಿಯನ್ನ ಬಂದ್ರೆ ಅದರಿಂದ ನಮ್ಮ ದೇಹವನ್ನು ರಕ್ಷಿಸಲು ಸಾಧ್ಯ. ಎರಡನೇ ವಿಷಯ ಏನಂದ್ರೆ, ಈ ಕಾಯಿಲೆ ಬಂದ ಮಹಿಳೆಗೆ ಮೈಲ್ಡ್ ಸಿಂಪ್ಟಮ್ಸ್ ಬಂದಿತ್ತಷ್ಟೇ, ಜಾಸ್ತಿ ಸಿಂಪ್ಟಮ್ ಬಂದಿರಲಿಲ್ಲ. ಇದಕ್ಕಿಂತ ಮುಂಚೆ ತಿರುಚನಾಪಳ್ಳಿಯ ಒಬ್ಬ ಪ್ರಯಾಣಿಕ ಸಿಂಗಪೂರಿಗೆ ಹೋಗಿದ್ರು. ಅವರು ಸಿಂಗಪೂರಿಂದ ಬಂದಾಗ ಸಿಂಗಪೂರಲ್ಲಿ ಅವರಿಗೆ ಈ ಕಾಯಿಲೆ ಬಂದಿತ್ತು, ಇದೇ ತಳಿಯಿಂದ ಇನ್ಫೆಕ್ಷನ್ ಬಂದಿತ್ತು. ಸೊ ಈಗ ಎಲ್ರಿಗೆ ಒಂದು ತರದ ಆತಂಕ ಏನಂದ್ರೆ, ಇಯರ್ ಎಂಡ್ ಕ್ರಿಸ್ಮಸ್ ಬರ್ತಾ ಇದೆ, ನ್ಯೂ ಇಯರ್ ಬರ್ತಾ ಇದೆ, ಅದೇ ರೀತಿ ಅಯ್ಯಪ್ಪ ಸ್ವಾಮಿಯ ಮಕರ ಸಂಕ್ರಾಂತಿ ಕೂಡ ಬರ್ತಾ ಇದೆ, ಸೊ ಪೊಂಗಲ್ ಬರ್ತಾ ಇದೆ.